ಇನ್ನು ನಿನ್ನೆ ಕೇಂದ್ರ ಸರ್ಕಾರದ ಬಜೆಟ್ ಮಂಡನೆ ಆಗಿದೆ. ಆದರೆ ಇದಕ್ಕೆ ಕಾಂಗ್ರೆಸ್ ನಾಯಕರು ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಕುರ್ಚಿ ಉಳಿಸ್ಕೊಳ್ಳೋಕೆ ಮಾಡಿರುವಂತಹ ಬಜೆಟ್ ಅಂತ ಮಲ್ಲಿಕಾರ್ಜುನ ಖರ್ಗೆ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸಂಸತ್ನ ಉಭಯ ಸದನಗಳಲ್ಲೂ ದನಿ ಎತ್ತಿದಂತಹ ವಿಪಕ್ಷಗಳು ಕೇಂದ್ರದ ವಿರುದ್ಧ ಹರಿಹಾಯ್ದಿವೆ. ಇಷ್ಟೇ ಅಲ್ಲದೆ ರಾಜ್ಯದಲ್ಲೂ ಕೈ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿ ರಾಜ್ಯಕ್ಕೆ ಮತ್ತೆ ಕೇಂದ್ರ ಸರ್ಕಾರ Chombu ಕೊಟ್ಟಿದೆ ಅಂತ ಆಕ್ರೋಶ ವ್ಯಕ್ತಪಡಿಸಿವೆ. ಬಜೆಟ್ನಲ್ಲಿ ತಾರತಮ್ಯ ಆರೋಪ, ಕಾಂಗ್ರೆಸ್ ಕೆಂಡಾಮಂಡಲ. ಬಜೆಟ್ ವಿರುದ್ಧ ಬೆಂಕಿ, ಕೇಂದ್ರದ ವಿರುದ್ಧ ಕಿಚ್ಚು. ನಿನ್ನೆಯಷ್ಟೇ ಕೇಂದ್ರ ಬಜೆಟ್ ಮಂಡನೆಯಾಗಿದೆ. ಈ ಬಜೆಟ್ ಈಗ ಕಾಂಗ್ರೆಸ್ಗೆ ಬ್ರಹ್ಮಾಸ್ತ್ರ ಆಗಿ ಸಿಕ್ಕಿದೆ. ಯಾಕಂದ್ರೆ ಬಜೆಟ್ನಲ್ಲಿ ಬಿಹಾರಕ್ಕೆ 60,000 ಕೋಟಿಯಷ್ಟು ವೆಚ್ಚದ ಯೋಜನೆಗಳು ಹಾಗೂ ಆಂಧ್ರಪ್ರದೇಶಕ್ಕೆ 25,000 ಕೋಟಿಗೂ ಹೆಚ್ಚು ಹಣವನ್ನ ಮೀಸಲಿಡಲಾಗಿದೆ. ಇದೇ ಈಗ ವಿಪಕ್ಷಗಳ ಕೆಂಗಣ್ಣಿಗೆ ಗುರಿಯಾಗಿದೆ. ಕೇಂದ್ರ ಸರ್ಕಾರದ ಬಜೆಟ್ನಲ್ಲಿ ತಾರತಮ್ಯ ತೋರಲಾಗಿದೆ ಅಂತ ಆರೋಪಿಸಿ ಇವತ್ತು ಸಂಸತ್ ಭವನದ ಮುಂದೆ ಇಂಡಿಯಾ ಕೂಟದ ಪಕ್ಷಗಳು ಧರಣಿ ನಡೆಸಿದ್ವು. ಧರಣಿಯಲ್ಲಿ ವಿಪಕ್ಷ ನಾಯಕ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ, ಮಲ್ಲಿಕಾರ್ಜುನ ಖರ್ಗೆ ಸೇರಿದಂತೆ ಹಲವರು ಭಾಗಿಯಾಗಿದ್ರು. ಜನ ವಿರೋಧಿ, ರೈತ ವಿರೋಧಿ ಬಜೆಟ್ ಅಂತ ಸಂಸದರು ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದ್ರು. ಇಷ್ಟೇ ಅಲ್ಲ, ಲೋಕಸಭೆಯಲ್ಲೂ ಕೇಂದ್ರದ ಬಜೆಟ್ ವಿರೋಧಿಸಿ ವಿಪಕ್ಷಗಳು ಧರಣಿ ನಡೆಸಿದ್ವು. ಜನವಿರೋಧಿ ಬಜೆಟ್ ಅಂತ ಘೋಷಣೆ ಕೂಗಿ ಇಂಡಿಯಾ ಮೈತ್ರಿಕೂಟದ ಸದಸ್ಯರು ಆಕ್ರೋಶ ಹೊರಹಾಕಿದ್ರು. ರಾಜ್ಯಸಭೆಯಲ್ಲೂ ಈ ವಿಚಾರವನ್ನ ಪ್ರಸ್ತಾಪಿಸಿದ ವಿಪಕ್ಷ ನಾಯಕ ಮಲ್ಲಿಕಾರ್ಜುನ ಖರ್ಗೆ ಆಂಧ್ರಪ್ರದೇಶ ಮತ್ತು ಬಿಹಾರ ರಾಜ್ಯಗಳಿಗೆ ಮಾತ್ರ ಪ್ರಾಮುಖ್ಯತೆಯನ್ನ ಕೊಡಲಾಗಿದೆ ಅಂತ ಪರೋಕ್ಷವಾಗಿ ಕಿಡಿಕಾರಿದ್ರು.
उस बजट में किसी स्टेट को कुछ नहीं मिला और सबके थाली खाली और दो के थाली में पकौड़ा और जलेबी,
एक सेकंड, माननीय खड़गे जी, माननीय।
ये दो छोड़ के किसी को नहीं मिला कुछ।
ಈ ವೇಳೆ ವಿಪಕ್ಷಗಳ ಸದಸ್ಯರು ಸಭಾತ್ಯಾಗ ಮಾಡಿದ್ರು. ಬಳಿಕ ಮಾತನಾಡಿದ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಕಾಂಗ್ರೆಸ್ ವಿರುದ್ಧ ಹರಿಹಾಯ್ದ್ರು.
Congress party has been in power for a very long time in this country. They presented so many different budgets, and they would know clearly that in every budget, you don't get an opportunity to name every state of this country. I would challenge the Congress party for all the budget speeches that they've delivered, that in each of the budget speeches, have they named every state of this country?
ಕರ್ನಾಟಕವಷ್ಟೇ ಸೇರಿ 4 ರಾಜ್ಯಗಳ ಸಿಎಂಗಳು ನೀತಿ ಆಯೋಗದ ಸಭೆಗೆ ಬಹಿಷ್ಕಾರ ಹಾಕಿದ್ದಾರೆ. ಜುಲೈ 27ರಂದು ದೆಹಲಿಯಲ್ಲಿ ನಡೆಯಲಿರುವ ಸಭೆಗೆ Karnataka CM Siddaramaiah, Tamil Nadu CM Stalin, Telangana CM Revanth Reddy, Himachal CM Sukhwinder Singh ಗೈರಾಗಲಿದ್ದಾರೆ.
ಇದಕ್ಕೆ ತಿರುಗೇಟು ಕೊಟ್ಟ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಸಭೆ ಬಹಿಷ್ಕಾರದ ಮೂಲಕ ರಾಜ್ಯಕ್ಕೆ ಅನ್ಯಾಯ ಮಾಡ್ತಿದ್ದಾರೆ ಅಂತ ಕಿಡಿಕಾರಿದ್ರು.
ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು, ತಾವು ರಾಜ್ಯದ ಮುಖ್ಯಮಂತ್ರಿಗಳು, ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು, ತಾವು ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿಗಳಲ್ಲ. ನೀತಿ ಆಯೋಗ ಸಭೆಯನ್ನ ವಿಚಾರದಲ್ಲೂ ಕೂಡ ರಾಜಕಾರಣನ ಮಾಡೋದನ್ನ ಬಿಟ್ಟು ಈ ಸಭೆಯಲ್ಲಿ ಭಾಗವಹಿಸಬೇಕು ಅಂತೇಳಿ ನಾನು ಆಗ್ರಹವನ್ನ ಮಾಡ್ತಾ ಇದ್ದೇನೆ.
ಇತ್ತ ವಿಧಾನಸಭೆಯಲ್ಲೂ ಕೇಂದ್ರ ಬಜೆಟ್ ಪ್ರಸ್ತಾಪ ಆಯಿತು. ಸದನದಲ್ಲಿ ಹಾಜರಾತಿ ಹೆಚ್ಚಿಸಲು ಸ್ಪೀಕರ್ ಯುಟಿ ಖಾದರ್ ಶಾಸಕರಿಗೆ ಕಪ್ ಸಾಸರ್ ಕೊಟ್ಟಂತಹ ಗಿಫ್ಟ್ ವಿಚಾರವನ್ನೇ ಇಟ್ಕೊಂಡು ಬಿಜೆಪಿ ನಾಯಕರು ಇದೊಂದೇ ಈ ಸರ್ಕಾರದಲ್ಲಿ ನಂಬಿಕೊಳ್ಳಬಹುದು ಅಂತ ಟೀಕೆ ಮಾಡಿದ್ರು. ಆಗ ಕೇಂದ್ರ ಸರ್ಕಾರ ಬಜೆಟ್ನಲ್ಲಿ Chombu ಕೊಟ್ಟಿದೆ ಅಂತ ಕಾಂಗ್ರೆಸ್ ಸದಸ್ಯರು ತಿರುಗೇಟು ಕೊಟ್ರು.
ಸಲ ನಾವು ಪ್ಲೇಟ್ ಮಾಡಿದ್ದೇವೆ ಚೆನ್ನಾಗಿರುವಂತ.
ನಾವು ಈ ಸರ್ಕಾರದಲ್ಲಿ ಅದೊಂದನ್ನೇ ನಂಬ್ಕೊಂಡಿರೋದು, ಈಗ ಬೇರೆ ಏನೇನು ಸಿಗಲ್ಲ ಅಂತ ಕನ್ಫರ್ಮ್ ಆಗಿದ್ರಿಂದ ಈ
ಸುನೀಲ್ ಅವರು ದೊಡ್ಡ ಚಂಬು ಕೊಟ್ಟಿದ್ರು, ನಾವು ಕಪ್ಪು ಲೋಟ ಕೊಟ್ಟಿದ್ವಿ, ಅಷ್ಟೇ
ಅಲ್ಲ,
ಕರೆಕ್ಟ್ ಇದೆ ಸರ್. ಅಯ್ಯೋ.
ವ್ಯತ್ಯಾಸ.
ಈಗ ಕೇಂದ್ರ ಸರ್ಕಾರ ಚಂಪ್ ಕೊಟ್ಟಿದೆ ಅಲ್ಲ ಸರ್ ಇವತ್ತಿನ ಬಜೆಟ್ನಾಗ.
ಅದೇ.
ಬಜೆಟ್ ವಿರುದ್ಧ ವಿಪಕ್ಷಗಳು ಸಿಡಿದೆದ್ದಿದ್ದು ಇದು ಮುಂದೆ ಇನ್ಯಾವ ಸ್ವರೂಪ ಪಡೆದುಕೊಳ್ಳುತ್ತೋ ಕಾದು ನೋಡಬೇಕಿದೆ. Bureau report, TV9.